ನಾಲ್ಕು ಸರಿನೂ ಬಂದಾಗ ತಾವು ಪ್ರತಿಭಟನೆ ಮಾಡಿದ್ದು ಯಾರಿಗೋಸ್ಕರ ಪ್ರಿಯಾಂಕ್ ಖರ್ಗೆ ಹಠಾವ್ ಬಿ ಜೆ ಪಿ ಬಚಾವ್ ನಂದು ಒಂದು ಸಣ್ಣ ಕಿವಿ ಮಾತಿದೆ ಇಲ್ಲಿ ಸ್ಟೇಟ್ ಬಿ ಜೆ ಪಿ ಲೀಡರ್ಶಿಪ್ಪಿಗೆ ದಯವಿಟ್ಟು ನಮ್ಮ ಕಲಬುರಗಿ ನಾಯಕರನ್ನು ನೀವು ನಂಬಿ ರಾಜಕೀಯ ಏನಾದರೂ ಮಾಡಿದ್ರೆ ನಿಮಗೆ ಆಗೋದು ಅವಮಾನ ಮತ್ತು ಮುಖಭಂಗಾನೇ ಉದಾಹರಣೆಗೆ ಕೊಡ್ತೀನಿ ಮೊದಲನೇ ಬಾರಿ ವಿಸಿಟ್ ಯಾವಾಗ ಬಂದಿದ್ರು ಗೊತ್ತಾ ನಮ್ಮ ಚಿತಾಪುರ ಮತಕ್ಷೇತ್ರದ ಬಿ ಜೆ ಪಿಯ ಒಂದು ಕ್ಯಾ ಕ್ಯಾಂಡಿಡೇಟ್ ಇದ್ದ ಅಪರಂಜಿ ಅಕ್ಕಿ ಕಳ್ಳ ಮಕ್ಕಳ ಹಾಲಿನ ಪೌಡ್ರ್ ಕಳತನ ಮಾಡೋಕ್ಕೆ ಅವರಿಗೆ ಅವ್ರ ಸರ್ಕಾರದಲ್ಲೇ ಶಿಕ್ಷೆ ಆಗದಂಥ ವ್ಯಕ್ತಿ ಅವನ ಮೇಲೆ ಮಾಡಾಂತಕ ಹಲ್ಲೆ ಆಗಿದೆ ಪ್ರಿಯಾಂಕರ್ಗೆ ಮಾಡಿಸಿದ್ದಾರೆ ಅಂದ್ಬಿಟ್ಟು ಅಡ್ಮಿಟ್ ಆಗ್ತಾನೆ ಅವನಿಗೆ ನೋಡೋಕ್ಕೆ ನೀವೆಲ್ಲ ಬಂದಿದ್ರಿ ಬಂದು ಏನು ಹೇಳಿದ್ರಿ ರಿಪಬ್ಲಿಕ್ ಆಫ್ ಕಲಬುರ್ಗಿ ಆಗಿಬಿಟ್ಟಿದೆ ನಮ್ಮ ಕ್ಯಾಂಡಿಡೇಟ್ ಮೇಲೆ ಹಲ್ಲೆ ನಡೆದಿದೆ ನಮ್ಮ ಅವರಿಗೆ ಮರ್ಡ್ರ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು ಅಂದ್ಬಿಟ್ಟು ಇನ್ವೆಸ್ಟಿಗೇಷನ್ನಲ್ಲಿ ಏನು ಬಂತು ಇವರೇ ಕುಡ್ದು ಜಗಳ ಆಡಿಬಿಟ್ಟು ಹೋಗಿ ಅವ್ರ ಆ್ಯಕ್ಸಿಡೆಂಟ್ ಆಗಿರೋ ಗಾಡಿ ಹೈದರಾಬಾದಿಯಲ್ಲಿ ಇಟ್ಟು ಅವ್ರ ಕಡೆಯಿಂದ ಒಬ್ಬರು ಇಬ್ಬರ ಕಡೆಯಿಂದ ಪರ್ಚಿಸ್ಕೊಂಡು ಹೊಡೆಸ್ಕೊಂಡು ಅಡ್ಮಿಟ್ ಆಗಿಬಿಟ್ಟು ನೀವೆಲ್ಲ ಹೋಗಿದ್ರಲ್ಲಪ್ಪ ನಾಚಿಕೆ ಬಂದಿಲ್ವ ಹಾಂ ಅಟ್ಲೀಸ್ಟ್ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವೇನು ರೀ ನಾವು ಐವತ್ತು ವರ್ಷ ಈ ಮನೆತನ ರಾಜಕೀಯದಲ್ಲಿ ಇದ್ದೇವೆ ಅಂತ ಸ್ವಭಾವದವ್ರಂತ ನಿಮ್ಗೆ ಗೊತ್ತಿರಬೇಕಲ್ಲ ನಿಮ್ಗೆ ಗೊತ್ತಿಲ್ಲ ನಿಮ್ಮ ಸ್ಥಳೀಯ ಮುಖಂಡರಿಗೆನಾ ಗೊತ್ತಿರಬೇಕಾ ಏ ಇಲ್ಲ ಸರ್ ಏನೇ ಇರ್ಬೋದು ಕುಟುಂಬದವರು ಟೀಕೆ ಮಾಡ್ಬೋದು ಆರ್ ಎಸ್ ಎಸ್ನ ಟೀಕೆ ಮಾಡ್ಬೋದು ಲೀಡರ್ಸ್ಗಳನ್ನ ಟೀಕೆ ಮಾಡ್ಬೋದು ಸೈದ್ಧಾಂತಿಕವಾಗಿ ವಿರುದ್ಧವಾಗಿರ್ಬೋದು ಆದರೆ ಯಾರಿಗೂ ಒಡ್ಸೋದು ಬಡಿಸೋದು ಕಡ್ಸೋದು ಅವರ ಯಾವತ್ತೂ ಮಾಡೇ ಇಲ್ಲ ಅಂತ ಗೊತ್ತಿರಬೇಕಲ್ಲ ಆ ಲೋಕಲ್ ಲೀಡರ್ಶಿಪ್ಗಳಿಗೆ ನಂಬ್ಕೊಂಡು ನೀವು ಬಂದ್ರಲ್ಲಪ್ಪ ಏನಾಯಿತು ಆಫ್ಟರ್ ಆಲ್ ಒಬ್ಬ ಅಕ್ಕಿ ಕಳ್ಳಿಗೆ ಟಿಕೆಟ್ ಕೊಟ್ಬಿಟ್ಟು ನೀವು ಅವನ ಕ್ಷೇಮ ವಿಚಾರ ಮಾಡಕ್ಕೆ ಬಂದ್ರಲ್ಲ ಅದಕ್ಕೆ ಪ್ರತಿಭಟನೆ ಮಾಡಿದ್ರು ಅವರು ಕಲಬುರಗಿಯ ಉಸ್ತುವಾರಿ ಸಚಿವ ಮಿನಿಸ್ಟರ್ ಪಿಕೆ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ಯಲ್ಲ ಪಿಕೆ ಅದ್ರಗ ಪ್ರತಿ ಉತ್ತರ ಕೊಡಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಚಲೋ ಗಮನ ಕೊಟ್ಟು ಕೇಳು ಏನು ನೀನು ದೊಡ್ಡ ದೊಡ್ಡ ಮಾತಾಡಿದ್ದೀರಪ್ಪ ನಿನ್ನೆ ನಾಲ್ಕು ಸಾರಿ ರಾಜ್ಯ ನಾಯಕರು ಬಂದು ಹೋದರು ಪದೇ ಪದೇ ರಿಪಬ್ಲಿಕ್ ಕಲಬುರ್ಗಿ ಅಂತ ಹೇಳ್ತಾ ಇದ್ರಲ್ಲ ನೂರಕ್ಕೂ ನೂರು ರಿಪಬ್ಲಿಕ್ ಕಲಬುರ್ಗಿ ಮಾಡಿ ಇಟ್ಟಿದ್ದಿ ನಿನ್ನ ಚಮಚ ಪೊಲೀಸ್ಗಳನ್ನು ನಿನ್ನ ಚಮಚ ಅಧಿಕಾರಿಗಳನ್ನು ತಗೊಂಡು ಆಟ ಆಡ್ತಾ ಇದ್ದಿ ಈ ಆಟ ಹೆಚ್ಚಿಗೆ ದಿವಸ ನಡಲ್ಲ ಮಿನಿಸ್ಟರ್ ಪಿ ಕೆ ಈ ಆಟ ಒಂದಿವಸ ಒಂದ್ ದಿವ್ಸ ಕೊನೆ ಬರ್ತದ ನಿನ್ಗ ಜೇಲ್ಗು ಕಳ್ಸೋದು ನೂರಕ್ಕೂ ನೂರು ಸತ್ಯ ಬರ್ದು ಇಡ್ಕೊ ಮೊದಲು ನೀನು ಏನು ಇನ್ವೆಸ್ಟಿಗೇಷನ್ ಹೇಳಪ್ ಮಾಡಿ ನೀನು ಹೇಳಪ್ ಹೇಳ್ತಾ ಇದ್ದೀಯಲ್ಲ ನಿನ್ನ ಇನ್ವೆಸ್ಟಿಗೇಷನ್ಗೆ ಉತ್ತರ ಕೊಡ್ತೀನಿ ಕೇಳೋ ಪಿ ಕೆ ಮೊದ್ಲೇದಾಗಿನ್ ಏನ್ ಹೇಳಿದಲ್ಲ ಅವ್ರದ ಅವ್ರದ್ ಹೊಡೆದಾಡಿ ಕುಡ್ದಾಡಿ ಅವನು ತೆಲಿ ಹೊಡ್ಕೊಂಡು ಹಾಸ್ಪಿಟಲ್ ಅಡ್ಮಿಟ್ ಆಗಿದ ಮಣಿಕಂಠರಟರ್ ಅಂತ ಹೇಳ್ತಲ್ಲ ಅದರಲ್ಲಿ ಆ ಕೇಸಲ್ಲಿ ನಿನ್ನ ದೋಸ್ತು ನಿನ್ನ ಚಮಚ ನಿನ್ನ ಬಲಗಾಯಿ ಬಂಟ ಯಾರು ಅವನು ಸಿ ಪಿ ಐ ಆ ಸಿ ಪಿ ಐ ಲಾಡೆ ಅವನ ಅಕೌಂಟಲ್ಲಿ ಹದಿನೈದು ಲಕ್ಷ ರೂಪಾಯಿ ಹಾಕಿದೆಯಲ್ಲೋ ನೀನು ತುರ್ಕೂರು ತಗೊಂಡು ಆ ಕೇಸ್ ಬಿ ಫೈನಲ್ ಮಾಡೋಕ್ಕ ಮ್ಯಾಲಿಂತ ಸಾಜುಕಿ ಅಂತ ಹೇಳ್ತಿಯಲ್ಲೋ ಏನು ಪ್ರೂಫ್ ಆದೋ ನಿನ್ನ ಬಳಿ ನಿನ್ನ ಸರ್ಕಾರ ಹೇಳಿ ನೀನು ನನ್ನ ಕೇಸ್ ಮುಚ್ಚಾಕ ಪ್ರಯತ್ನ ಮಾಡಿದ್ರೆ ನನಗೇನು ಕಾನೂನಿಲ್ಲೇನೋ ನಿನಗೆ ಎಷ್ಟು ಕಾನೂನು ಅಷ್ಟು ನನಗೆ ಕಾನೂನು ನಿನಗೇನು ಬೇರೆ ಕಾನೂನು ಬರ್ತದೆ ಏನು ಕಲಬುರ್ಗಿದಾಗ ಯಾವನು ಸಫಾಯಿ ಕೊಡೋನು ಅದರಲ್ಲಿ ನೀನು ಲಂಚ ಕೊಟ್ಟಿದ್ ಹದಿನೈದು ಲಕ್ಷ ಕೊಟ್ಟು ಬಿ ಫೈಲ್ ಮಾಡಕ್ಕೆ ಹಾಕಿದ್ ಅದೆಲ್ಲ ನನ್ನ ಬಳಿ ಪ್ರೂಫ್ ಅದ ನೀ ಏನು ಹೇಳ್ತೀವೋ